ಸರ ಮತ್ತೆ ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಪದ್ಮನಾಭ
ಭಾಳ ಫೇಮಸ್ ಕೋರಿ
ಹಾಂ, ಯಾವ ಊರು ನಿಮ್ಮದು?
ಪದ್ಮನಾಭ. ನಾವು ಮಂಡ್ಯ
ವೆರಿ ಫೇಮಸ್.
ಮಂಡ್ಯನಾ?
ಮಂಡ್ಯ ಮಂಡ್ಯ
ಮತ್ತೆ ನೀವು ಬಂದು ಎಷ್ಟು ಟೈಮ್ ಆಯ್ತು ಇಲ್ಲಿಗೆ?
ನಾನು ಬಂದು ಒಂದು ವರ್ಷ ಆಯಿತು. ಇಲ್ಲಿಗೆ ಬಂದು ಆರು ಆರು ತಿಂಗಳಾಯ್ತು.
ಹಾಂ, ಹೌದಾ?
ಇವ್ರ ಜೊತೆಗೆ ಬಂದು ಉಡುಪಿಗೆ ಬಂದು ಒಂದು ವರ್ಷ ಆಯಿತು.
ಹಾಂ, ಒಂದು ವರ್ಷ ಆಯಿತಾ? ಮತ್ತೆಲ್ಲ ಅಡ್ಡಿಲ್ಲ, ಕುಶಲಿದ್ರಿಯಾ?
ಎಲ್ಲ ಆರಾಮ ಖುಷಿಯಲ್ಲಿದೆ, ಏನು ಅಡ್ಡಿ ಇಲ್ಲ.
ಆರಾಮ್, ಏನು ತೊಂದರೆ ಇಲ್ಲಲ್ಲ? ಹೌದಾ?
ಯಾವುದೆಲ್ಲ ಊಟ ತಿಂಡಿ ಮಾತು ಕತ್ತೆ ತಮಾಷೆ ಹೀಗೆಲ್ಲ ಪಿಕ್ಚರು ಎಲ್ಲ ನೋಡ್ಕೊಂಡು ಆರಾಮ ಇದ್ದೀವಿ, ಯಾವ್ದು ಬೇಜಾರಿಲ್ಲ.
ಹಾಂ, ಯಾವುದೇ ಬೇಜಾರಿಲ್ಲಲ್ಲ? ಹೌದಾ? ಮತ್ತು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದರು ಒಟ್ಟಿಗೆ?
ಎಲ್ಲಿ ಊರಲ್ಲಿ ಊರಲ್ಲಿ ನನಗೆ ನಾಲ್ಕು ಜನ ಮಕ್ಕಳು, ಅಲ್ಲೊಬ್ಬರು ಹೆಣ್ಣು ಮಗಳು.
ನಿಮ್ಮ ನಿಮ್ಮ ಊರಲ್ಲಿ? ಹಾಂ ಹ್ಞೂ ಹಾಂ
ಹೆಣ್ಣು ಮಗದ್ದೇ ಹೆಣ್ಣು ಮಗಳೇ ಮದುವೆ ಮಾಡ್ತಾರೆ, ಗಂಡು ಮಕ್ಕಳೆಲ್ಲ ಮದುವೆ ಮಾಡಿದ್ರು. ಮದುವೆ ಮಾಡಿದ ಅವರೆಲ್ಲ ಲವ್ ಮಾಡಿ ಮದುವೆ ಮಾಡಿದ್ರು. ಮದುವೆ ಮಾಡಿ ಎಲ್ಲ ನಮ್ಮ ಹೆಂಗಸರೇ ಇದ್ದರು ಅಂತ ಎಲ್ಲ ಇದ್ದು ಸ್ವಲ್ಪ ಸಮಯ ಕಳೆದಂತ ಅವ್ರು ಹೇಳಿದ್ರು, ನಮಗೆಲ್ಲ ಜಾಗ ಪಾಲು ಕೊಡಿ, ಅವರೆಲ್ಲ ಬೇರೆ ಹೋಗ್ತಾರಂತ. ನಾನು ಹೇಳಿದೆ, ಇವಾಗಲ್ಲ, ಅದು ಏನಿದ್ರು ನನ್ನ ಮರಣ ಆದಮೇಲೆ ನಿಮಗೆ ಪಾಲು ಕೊಡೋಣ ಅಂತ. ನಮ್ಮ ಹೆಂಗಸರೆಲ್ಲ ಹೇಳ್ದೆ, ಆಗ ಕೊಡೋದು ಈಗ ಕೊಡೋದು, ಅವ್ರಿಗೆ ಕೊಡೋದು ಕೊಟ್ಬಿಡಿ, ಅವ್ರು ಏನು ಬೇಕಾದ್ರೂ ಮಾಡಿಕೊಳ್ಳಿ ಅವ್ರ ಭಾಗ ಅಂತ. ಮತ್ತು ಅದಕ್ಕೆಲ್ಲ ಊರವರೆಲ್ಲ ನಮ್ಮ ಜನ ಇದ್ದಾರೆ, ಒಂದು ಪಂಚಾಯತಿಗೆ ಅಂತ ಇದ್ದ ನಮ್ಮ ಊರಿಗೆ ಕಡೆಗೆ ಅವರೆಲ್ಲ
ಹ್ಞೂ
ಹೆಚ್ಚು ಕಮ್ಮಿ
ಕೇಳುವಾಗ ಕೊಡಿ ಅಂತೇಳಿ.
ಹ್ಞೂ
ಹಾಗೆ ನಾನು ಬರೆದು ಕೊಟ್ಟೆ.
ಕೋಡಣ್ಣ ಅಪ್ಪೆ ನಂಚೇನೆ
ನಾನು ಅದು ಏನು ಮಾಡಿದೆ, ಹೆಡ್ಡುತನ ಮಾಡಿ ಎಲ್ಲ ಬರೆದು ಕೊಟ್ಟೆ.
ಹ್ಞೂ
ಪೋಯಿನಾಲ್ ಬತ್ತಿನಾಲ್ ಪೂರ ಜವನೆರ್ ಒಟ್ಟು ಮಲ್ಪುನು.
ಎಲ್ಲ ಬರೆದು ಕೊಟ್ಟು ನಮ್ಮ ಹೆಂಗಸರಿಗೆ ಮೈ ಹುಷಾರಿಲ್ದಾಯಿತು. ಅವರ ಸ್ವಲ್ಪ ಸಮಯ ನೋಡಿದ್ರು.
ಹ್ಞೂ
ಅವರು ನೋಡಿದಂತ ಹೆಂಗಸರು ತೀರೋದ್ರು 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 ಇವರೆಲ್ಲ ನಾವು ನಮ್ಮ ಊರಿಗೆ ಹೋಗ್ತೀವಿ, ಅಲ್ಲಿಗೆ ಹೋಗ್ತೀವಿ, ಇಲ್ಲಿಗೆ ಹೋಗ್ತೀವಿ ಅಂತೇಳಿ ಎಲ್ಲ ದಿಕ್ಕಾಪಾಲು ಮಾರಿ ಮಾರಿ ಹೋಗ್ಬಿಟ್ರು.
ತೀರೋದ್ರಾ? ಹ್ಞೂ
ನನಗೆ ಏನು ಕೊಟ್ಟು ಮತ್ತಿನ್ನು ನಾನು ಏನಕ್ಕಿರೋದು, ಏನು ಮಾ ಈಗ ಉಡುಪಿಗೆ ಹೋಗೋಣ, ಆ ಸೈಡಿಗೆ ಹೋಗೋಣ, ಇಲ್ಲಿ ಸ್ವಲ್ಪ ಜೀವನ ಮಾಡೋಣ ಹೇಗಾದ್ರು ಅಂತೇಳಿ ಇಲ್ಲಿಗೆ ಬಂದೆ ಅಷ್ಟೇ.
ಹ್ಞೂ ಅಷ್ಟೇ ಅಲ್ಲ? ಎಲ್ಲ ಮಕ್ಕಳು ಯಾರು ಕಾಮ್ ಗೊತ್ತಿಲ್ಲ ನಿಮ್ಗೆ ಯಾರು ಅಲ್ಲ?
ಯಾರು ಕಾಮ್ ಯಾರು ಗೊತ್ತಿಲ್ಲ ಇವಾಗ, ಯಾರು
ಯಾರು ಬರೋದಿಲ್ಲಲ್ಲ? ಅದೇ ನೀವು ಕೊಟ್ಟು ತಪ್ಪು ಮಾಡುವ ಆಯ್ತು ಈಗ. ಅದೇ ಸ್ವಲ್ಪ ಜಾಗ್ರತೆ ಮಾಡ್ಕೈತಿ ನೀವಲ್ಲ.
ಮಾಡಕ್ಕೆ ಬರೀ
ಹೌದು, ಅದೇ ಎಂತ ಮಾಡೋದಿಲ್ಲ ಅಲ್ಲ, ಅದು ಸ್ವಲ್ಪ ಖುಷಿಯಲ್ಲಿ ಇದ್ರಲ್ಲಿ ಬೇಜಾರಿಲ್ಲ ಯಾವುದಿಲ್ಲ.
ಇಲ್ಲ, ಯಾವ ಬೇಜಾರು ಇಲ್ಲ.
ಹೌದಾ?
ಅವ್ರ ಜೊತೆ ಆತ್ಮ
ಮನುಷ್ಯನ ಜೀವನ ಅಂದ್ರೆ ಖುಷಿ ಮುಖ್ಯ ಅಷ್ಟೇ. ಎಲ್ಲರೂ ಇದ್ರೂ ಅಡ್ಡಿಲ್ಲ, ಖುಷಿನೇ ಇರ್ಬೇಕು ಅಷ್ಟೇ ಅಲ್ಲ.
ಆರಾಮಿದ್ದಾರೆ, ಖುಷಿಯಾಗಿ.
ಹಾಂ ಸರಿ, ನಿಮ್ಗೆ ಒಳ್ಳೇದಾಗಲಿ ಮತ್ತಕ್ಕ.
ನಮಸ್ತೆ ಸರ್, ನಮಸ್ತೆ ಮೇಡಮ್. ನನ್ನ ಹೆಸರು ದಿವ್ಯಾ ಅಂತ ಹೇಳಿ ಮಂಗಳೂರಿಂದ. ನನ್ನ ಇಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಮ- ಒಳ್ಳೆ ಮಗಳಾಗೆ ನೋಡಿಕೊಳ್ತಾ ಇದ್ದಾರೆ, ಒಳ್ಳೆ ಪ್ರೀತಿಯಲ್ಲಿದೆ. ಗೇರು ಹಾಗೆ ಬೇರು ಗೇರು ಬೀಜ ಕೆಲಸನೂ ನಾವು ಮಾಡ್ತೇವೆ. ತುಂಬಾ ಸುಲಭವಾದ ಕೆಲಸ, ಒಳ್ಳೆ ರೀತಿಯಲ್ಲಿ ಈಸಿಯಾಗಿ ಮನಸ್ಸಿಗೆ ನೆಮ್ಮದಿಯಾಗಿರುವ ಹಾಗೆ ಆಗ್ತದೆ ಕೆಲಸ, ಏನು ತೊಂದ್ರೆ ಇಲ್ಲ. ಅಕ್ಕನವರೆಲ್ಲ ಮೇಡಮ್ನವರೆಲ್ಲ ಒಳ್ಳೆ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಎರಡು ಹೊತ್ತು ಊಟ, ಎರಡು ಹೊತ್ತು ಚಹಾ ಮತ್ತೆ ಸ್ನಾನ ಮಾಡಿಸೋದೆಲ್ಲ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ನೋಡಿಕೊಳ್ತಾರೆ. ಒಂದೇ ಮನೆಯವರಾಗಿದ್ದೀವಿ ನಾವೆಲ್ಲರೂ, ಒಂದೇ ಮನೆಯವರಾಗಿದ್ದೀವಿ. ತುಂಬಾ ಧನ್ಯವಾದ. ಇದಕ್ಕೆಲ್ಲ ನೀವು ನಿಮ್ಮ ಸಪೋರ್ಟ್ ಎಲ್ಲ ನಮ್ಗೆ ಬೇಕು. ಯಾವಾಗ್ಲೂ ಬರ್ತಾ ಹೋಗ್ತಾ ಇರಿ. ಇದು ನಿಮ್ ನಿಮ್ಮ ಸಪೋರ್ಟ್ ಒಂದಿದ್ರೆ ನಮ್ಗೆ ಬೇರೆ ಏನು ಬೇಡ. ನಿಮ್ಮ ಆಶೀರ್ವಾದ ಮತ್ತೆ ನಿಮ್ಮ ಸಪೋರ್ಟ್ ಇದ್ರೆ ನಮ್ಗೆ ಅಷ್ಟೇ ಸಾಕು.
ಮಾತೆರೆಗ್ಲ ನಮಸ್ಕಾರ. ನಾನು ಎರಡು ಎರಡು ವರ್ಷದಿಂದ
ಒಂಜಿ ವರ್ಷ ತುರುಟು ಬದಲೆ ಒಂಜಿ ವರ್ಷ ಒಂಜಿ ವರ್ಷ ಇಂಚ ಮೂಲುಳ್ಳರ
ಒಂದು ಒಂದು ವರ್ಷ ಅಂತ ಇದು ಹೊಸ ಬದುಕನ್ನು ನಾಟಕದಲ್ಲಿ ಒಳ್ಳೆ ಕೆಲಸ.
hosabaduku ಅನಾಥಾಶ್ರಮದಲ್ಲಿ ಉಲ್ಲ.
ಮತ್ತೆ ಇರೆ ಮೂಲ ಎಂಚ ಆಪುಂಡು?
ಒಂದು ಎಡ್ಡೆ ಆಪುಂಡು, ವನಸ್ಪರ ಹಾಂ ಎರಡು
ಎಡ್ಡೆ ಆಪುಂಡು ಮನಸ್ಪುರ ಎಡ್ಡೆ ಆಪುಣೆ ತೊಂದ್ರೆ ಇಜ್ಜಿ. ನಾನು ಒಂಜಿ ನೂದು ವರ್ಷ ಬದುಕೊಲೆ.
ಬದುಕು ಬದುಕು ಹಾಂ
ಅದು ಆರೋಗ್ಯಡ್ ಉಲ್ಲರೆಜ್ಜ? ಉಲ್ಲರತ್ತ ತೊಂದ್ರೆ ಇಜ್ಜತ್ತ?
ಇದೆ ಇದೆ
ಏನ ಸಮಸ್ಯೆ ಉಂಡಾ? ಸಮಸ್ಯೆ ದಾಲೆ
ಎಲ್ಲ ಎಂಕ್ಲು ಸೌಖ್ಯಡುಲ್ಲ. ಬೊಕ್ಕ ಎಂಕ್ಲು hosabaduku ಅನಾಥಾಶ್ರಮ ಉಲ್ಲ. ಎಂಕಲೆಗಂತ ಸಹಾಯ ಮಲ್ಪೊಡು ನಿಕುಲು.
ಬಲೆ ಮಾತೆರ್ಲ
ಬೊಕ್ಕ ಮಾತೆರ್ಲ ಬಲೆ ಬರೊಂದುಪ್ಪುಲೆ. ಬೊಕ್ಕ ಎಂಕಲೆಗ್ ಮೂಲ ಐಸ್ ಉಂದು ಸೌಕರ್ಯ ಪೂರ ಎಡ್ಡೆ ಉಂಡು. ಜೋಕು ಲೆಕ್ಕನೆ ತೂಪೆರ್ ಎಂಕಲ ಜೋಕು ಲೆಕ್ಕನೆ ಅಕ್ಲು ಎಂಕಲೆನ್ ತೂಪೆರ್.
ಹಾಗೆ.
ಕಾಂಡೆದ ತಿಂಡಿ ಟೈಮಿಂಗ್ ಪೂರ ಎಂಚ?
ಆ ತಿಂಡಿ ಪೂರ ಲಾಕಡ್ ಕೊರ್ಪೆರ್. ಕಾಡ ಕಾಂಡ ಕಾಂಡ ಎಂಕುಲು ಬೇಗ ಏಳು ಏಳು ಗಂಟೆ ಲಕ್ಕುವ, ಬ್ರಷ್ ಮಲ್ಪುವ, ಬೊಕ್ಕ ದೇವೆರೆ ಮತ ನಮಸ್ಕಾರ ಮಲ್ಪುವ. ಬೊಕ್ಕ ತಿಂಡಿಗನ್ ಕೊರ್ಪೆರ್ ಜೋಕುಲು, ಅವೇನ್ ಎಂಕುಲು ತಿನ್ಪ. ಬೊಕ್ಕ ಮಧ್ಯಾಹ್ನಡು ಯೋಗ ಮಲ್ಪುವ ಎಂಕುಲು, ಯೋಗ ಮಾತ ಕಲ್ಪ ಕೊಡ್ತೇರು ಬಾಸ್ ಎಂಕಲ್ನ. ಆ ಯೋಗ ಪೂರ ಮಲ್ಪುವ ಎಂಕುಲು ಡೈಲಿ ಮಲ್ತೊಂದು ಇತ್ತ. ಅವೇನ ಎಂಕುಲು ಒಂತ ಪುರ್ಸತ್ ಉಪ್ಪನಗ ಮಲ್ಪುವ ಎಂಕುಲು ಎಂಕುಲೆ. ಬೊಕ್ಕ ರಡ್ಡ್ ಪೊರ್ತು ಊಟ ವನಸ್ ಕೊರ್ಪೇರು. ಲಾಕಡ್ ವನಸ್ ಮಾತ ಬೆಚ್ಚ ಬೆಚ್ಚ ಕೊರ್ಪೇರು ಎಂಕಲೆ. ದಾಲ ತೊಂದ್ರೆ ಎಂಕಲ ಆರೋಗ್ಯದ ಮಟ್ಟ ದಾಲ ತೊಂದ್ರೆ.
ಬೊಕ ಸ್ವಲ್ಪ
ಈರ್ ಎಡ್ಡೆ ಉಂಡು ತೂಪಾಯೆರ್.
ಕಾಂಡೆಲ್ಲ ಅಕ್ಕುಜೋಲು ಬೇಗ. ಆ. ಏ, ಬೆಳಿಗ್ಗೆ ಎಬ್ಬಿಸ್ಲಿಕ್ಕೆ ಜನ ಬೇಕು, ಎಬ್ಬಿ ಹೇಳುದಿಲ್ಲ. ಬೊಕ
ಮೂಲದ ಒಂಜಿ ವರ್ಷ.
ಎನ್ನ ಚಿಕ್ಕಮ್ಮ ಉಡುಪಿ ಉಡುಪಿರುಲ್ಲೆರ್ ಆರ್ ನರ್ಸ್. ಬೊಕ ಎನ್ನ ಮೆಗ್ಗೆ ಉಂದೆತ ಹೊರ ಬೇಲೆ ಪೋವೊಂದುಲ್ಲೆರ್ ಸಬರೀಶ್ ಪಂದ್. ಎನನ್ ಮೂಲು ಕಂತ್ ಪಾಡ್ದೆರ್. ಎಂಕ್ ಹುಷಾರ್ ಇಜ್ಜೆ ಪಂದ್ ಜ್ವರ ಬತ್ತ್ ಪಂದ್ ಎಲ್ಮೆ ಎಲ್ಮೆ ಇಡೆ ಕಂತುದು ಅಡ್ಮಿಟ್ ಮಂತುದೆರ್ ಆಸ್ಪತ್ರೆ. ಜೊತೆ ಮೇಡಮ್ ನಕುಲು ಪೂರ ಎನ್ನ ಎಡ್ಡೆ ಮಂತ್ ತೂಪೆರ್. ಕಾಂಡೆ ಲಕ್ಕದ್ ಮೀಪಾವೆರ್ ಮಾತ.
ತೊಂದರೆ ಇಜ್ಜತೆ?
ತೊಂದರೆ ಇಜ್ಜಿ.
ಖುಷಿ.
నమస్కారం సార్. సుబే పొద్దుగాల నాష్టా ఏడు ఎనిమిది ఇస్తారు. పొద్దుగాల చాయ్ చా అన్నము నాష్టా ఇస్తారు, రవ్వ ఉప్మా మంచిగానే ఉంది. నాకైతే ఎవరు లేరు, దిక్కు లేనిది ఉన్నా నేను, పిల్లలు లేరు. నా పేరు సుశీల, ఇది మన హైదరాబాద్ తెలుగు. మంచిగానే ఉంది, చూస్తారు. మేడం కూడా మంచిగానే ఉంది, సార్ కూడా మంచోడే, మాకేం తక్లీఫ్ లేదు. అందరికీ నమస్కారం. खाना सुबह आठ बराबर आठ बजे एक दिन सेवाई देता है, रवा देता है, उपमा, चित्रान्नम, चाय, टोस्ट, खारी सब देता है, अच्छा से देता है। सुबह सात बजे उठेगा, आठ बजे तरह तैयार हो जाता है नाश्ता। चाय देता है, टोस्ट देता है, एक दिन खारी देता है। सब अच्छा से है, हम लोग को कुछ भी तकलीफ नहीं है, खुशी है।
ಖುಷಿ ಖುಷಿ ಏನಾ?